ನಮಸ್ಕಾರ, Samasta Samhita ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಕೃಷಿ ಯಾಂತ್ರೀಕರಣ ಯೋಜನೆಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಕೃಷಿ ಯಾಂತ್ರೀಕರಣ ಯೋಜನೆ ಎಂದರೇನು? ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸಹಾಯಧನವನ್ನು ನೀಡಿ ರೈತರ ಮೇಲಿರುವ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಲು ಜಾರಿಗೊಳಿಸಿರುವಂಥ ಒಂದು ಯೋಜನೆ. ಹಾಗಾದರೆ ಬನ್ನಿ ನೋಡೋಣ, ಈ ಸಬ್ಸಿಡಿ ಅಥವಾ ಯೋಜನೆ ಅಡಿಯಲ್ಲಿ ಲಭ್ಯವಿರುವ ಉಪಕರಣಗಳು ಯಾವ್ಯಾವು ಅಂತ. ಮೊದಲನೇದಾಗಿ ಚಾಪ್ ಕಟ್ಟರ್. ಜಾನುವಾರುಗಳಿಗೆ ಅಂದರೆ ಸಾಕು ಪ್ರಾಣಿಗಳು, ರೈತರ ಮನೆಯಲ್ಲಿರುವಂಥ ಸಾಕು ಪ್ರಾಣಿಗಳಿಗೆ ಮೇವು ಕತ್ತರಿಸಲು ಬಳಸುವಂಥ ಇದು ಒಂದು ಉಪಕರಣವಾಗಿರ್ತದೆ. ಇದರ ಖರೀದಿಗೆ 50% ಸಬ್ಸಿಡಿಯನ್ನು ಕೊಡಲಾಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಏನಂದರೆ, ಈಗ ಒಂದು ಚಾಪ್ ಕಟ್ಟರಿಗೆ, ಆ ಮಷೀನಿಗೆ 10,000 ರೂಪಾಯಿ ಹಣ ಇದ್ದರೆ ಸರ್ಕಾರವು 5,000ದಷ್ಟು ಹಣವನ್ನು ಸಹಾಯಧನವಾಗಿ ನೀಡುತ್ತೆ. ಎರಡನೇದಾಗಿ ಟ್ರ್ಯಾಕ್ಟರ್ ಖರೀದಿಗೆ ಸಬ್ಸಿಡಿಯನ್ನು ಕೊಡ್ತಾ ಇದೆ. 20 HP ಸಾಮರ್ಥ್ಯದ ಟ್ರ್ಯಾಕ್ಟರ್ ಖರೀದಿಗೆ ಗರಿಷ್ಠ 2 ಲಕ್ಷ ರೂಪಾಯಿವರೆಗೂ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಈ ಸಹಾಯಧನವು ಸಾಮಾನ್ಯ ವರ್ಗದ ರೈತರಿಗೆ ಮತ್ತು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ರೈತರಿಗೆ ಬೇರೆ ಬೇರೆ ಪ್ರಮಾಣದಲ್ಲಿರುತ್ತದೆ. ಇದರ ಜೊತೆಗೆ ಟ್ರ್ಯಾಕ್ಟರ್ ಟ್ರಾಲಿ ಕೂಡ ಖರೀದಿ ಮಾಡಲು ಸಬ್ಸಿಡಿಯನ್ನು ಸರ್ಕಾರವು ನೀಡ್ತಾ ಇದೆ. ಮತ್ತೊಂದು ಉಪಕರಣ ಬಂದು ಪವರ್ ಟಿಲ್ಲರ್. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಇದು ಬಹಳ ಉಪಯುಕ್ತವಾದಂಥ ಯಂತ್ರ. 8 HP, 8 HPಗಿಂತ ಕಡಿಮೆ ಸಾಮರ್ಥ್ಯದ ಪವರ್ ಟಿಲ್ಲರ್ ಖರೀದಿಗೆ ಸಾಮಾನ್ಯ ರೈತರಿಗೆ 40% ಮತ್ತು ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ 50% ಸಹಾಯಧನವನ್ನು ನೀಡಲಾಗ್ತಾ ಇದೆ. ತಾಳೆ ಕೃಷಿ ಮಾಡುವಂಥ ರೈತರಿಗೆ ಕೂಡ ನಿರ್ದಿಷ್ಟವಾದ ಉಪಕರಣಗಳನ್ನು ಖರೀದಿ ಮಾಡಲು ಸರ್ಕಾರವು ಸಬ್ಸಿಡಿಯನ್ನು ಕೊಡ್ತಾ ಇದೆ. ಇದರಲ್ಲಿ ತಾಳೆಹಣ್ಣು ಕಟಾವು ಮಾಡಲು ಬಳಸುವ ಏಣಿ, ಲ್ಯಾಡರ್ ಅಂತ ಏನಂತೀವಿ, ಅದರ ಖರೀದಿಗೆ 50% ಸಹಾಯಧನವನ್ನು ನೀಡಲಾಗ್ತಾ ಇದೆ. ಹಾಗೂ ತಾಳೆ ಗೊಂಚಲು ಮತ್ತು ಗರಿಗಳನ್ನು ಕತ್ತರಿಸಲು ಬಳಸುವಂಥ ಉಪಕರಣಗಳಿಗೆ 15,000 ರೂಪಾಯಿವರೆಗೂ ಧನಸಹಾಯ ಲಭ್ಯವಿರುತ್ತದೆ.
ಈಗ ಕೃಷಿಗೆ ಬೇಕಾದಂಥ ಯಂತ್ರೋಪಕರಣಗಳು ತುಂಬ ಇರುತ್ತೆ, ಹತ್ತು ಹಲವಾರು ಇರುತ್ತೆ. ಸೊ ಕೃಷಿ ಯಾಂತ್ರೀಕರಣ ಉಪ ಅಭಿಯಾನದ ಯೋಜನೆ ಅಡಿಯಲ್ಲಿ ತೋಟಗಾರಿಕಾ ಇಲಾಖೆಯು ವಿವಿಧ ರೀತಿಯ ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸಹಾಯಧನನ ನೀಡ್ತಾ ಇದೆ. ಇದರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಸಣ್ಣ ರೈತರಿಗೆ 50% ಮತ್ತು ಸಾಮಾನ್ಯ ಹಾಗೂ ಇತರೆ ವರ್ಗದ ರೈತರಿಗೆ 40% ಸಹಾಯಧನವನ್ನು ನೀಡಲಾಗ್ತಾ ಇದೆ. ಹಾಗಿದ್ರೆ ಬನ್ನಿ, ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ನೋಡೋಣ. ತೋಟಗಾರಿಕಾ ಅಥವಾ ಕೃಷಿ ಇಲಾಖೆ ಆಯಾ ಕಾಲಕ್ಕೆ ಅರ್ಜಿಗಳನ್ನು ಆಹ್ವಾನಿಸುತ್ತದೆ. ಆ ಸಮಯದಲ್ಲಿ ನಿಗದಿತ ನಮೂನೆಯಲ್ಲಿ ಅವರಲ್ಲಿ ಅರ್ಜಿ ಫಾರ್ಮ್ ಸಿಗತ್ತೆ. ಅಲ್ಲಿ ನೀವು ಹೋಗಿ, ರೈತರು ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅಥವಾ ನೀವು ಇಲಾಖೆಯ ಆನ್ಲೈನ್ ಪೋರ್ಟಲ್ನಲ್ಲಿನೂ ಅರ್ಜಿನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳೇನು ನೋಡೋಣ. ಗುರುತಿನ ಚೀಟಿ ಅಂದರೆ ಆಧಾರ್ ಕಾರ್ಡ್, ಜಮೀನಿನ ದಾಖಲೆಗಳು ಅಂದರೆ ನಿಮ್ಮದು ಪಾಣಿ ಅಂತ ಏನಂತೀವಿ ಅಥವಾ ಉತಾರ್ ಕಾಪಿ ಅಂತ ಏನಂತೀವಿ ಅದು, ಜಾತಿ ಪ್ರಮಾಣ ಪತ್ರ ಅವಶ್ಯಕತೆ ಇದ್ದರೆ, ಬ್ಯಾಂಕ್ ಖಾತೆ ವಿವರ. ನಾವು ಗೌರ್ಮೆಂಟ್ ರಿಲೇಟೆಡ್ ಏನಾದರೂ ಹೇಳ್ತಾ ಇರ್ತೀವಿ ಬ್ಯಾಂಕ್ ಖಾತೆ ವಿವರ ಅಂತಂದ ತಕ್ಷಣ ಇದೊಂದು ನೆನಪಿಟ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಖಾತೆ ಮಾತ್ರ ನಿಮ್ಮ ಆಧಾರಿಗೆ ಲಿಂಕ್ ಆಗಿರಬೇಕು, ಅಂದ್ರಷ್ಟೇ ಅದನ್ನು ಅವರು ಕನ್ಸಿಡರ್ ಮಾಡ್ತಾರೆ. ಇದರದ್ದು ಆಯ್ಕೆಯ ಪ್ರಕ್ರಿಯೆ ಇರುತ್ತೆ. ಇಲಾಖೆಯ ಅರ್ಜಿಯನ್ನು ಪರಿಶೀಲಿಸಿ ಅರ್ಹ ರೈತರನ್ನು ಆಯ್ಕೆ ಮಾಡ್ತಾರೆ. ಕೆಲವು ಸಂದರ್ಭದಲ್ಲಿ ಲಾಟ್ರಿ ಅಥವಾ ಬೇರೆ ಆಯ್ಕೆಯ ಪ್ರಕ್ರಿಯೆ ಇರಬಹುದು. ಆಯ್ಕೆಯಾದ ರೈತರು ತಮಗೆ ಬೇಕಾಗುವ ಯಂತ್ರೋಪಕರಣಗಳನ್ನು ನಿಗದಿತ ಅವಧಿಯೊಳಗೆ ಖರೀದಿಸಿ ಅದರ ರಸೀದಿ ಮತ್ತು ಇತರೆ ದಾಖಲೆಗಳನ್ನು ಆಫೀಸಿಗೆ ಸಬ್ಮಿಟ್ ಮಾಡಿದರೆ, ಇಲಾಖೆಗೆ ಸಬ್ಮಿಟ್ ಮಾಡಿದರೆ, ಅದರ ನಂತರ ಇಲಾಖೆದವರು ಸಹಾಯಧನದ ಮೊತ್ತವನ್ನು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಜಮಾ ಮಾಡ್ತಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಗೆ ನೀವು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕಾ ತೋಟಗಾರ ಇಲಾಖೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ ಏನಂತೀವಿ, ಅಥವಾ ತಾಲೂಕಾ ಕೃಷಿ ಇಲಾಖೆಗೆ ನೀವು ಸಂಪರ್ಕಿಸಬಹುದು. ಇವತ್ತಿಗೆ ಇಷ್ಟೇ. ಮತ್ತೆ ಒಂದಿನ ಮತ್ತೆ ಹೊಸ ವಿಷಯನ ತಗೊಂಡು ನಾನು ನಿಮ್ಮೊಟ್ಟಿಗೆ ಬರ್ತೇನೆ. ಧನ್ಯವಾದ.